ಲೋಕಸಭಾ ಚುನಾವಣೆ ಎರಡು ಸಾವಿರ ಇಪ್ಪತ್ನಾಲ್ಕು ಬೆಂಗಳೂರು ಐಕಾನ್ ಆಗಿ ಆಯ್ಕೆಯಾದ Bigg Boss Neethu Vanajakshi. Tattoo artist model Neethu Vanajakshi ಅವರು bigg boss kannada ಸೀಸನ್ ಹತ್ತರಲ್ಲಿ ಸ್ಪರ್ಧಿಯಾಗಿದ್ದರು. ಶೋನಲ್ಲಿ ಏಳು ವಾರಗಳ ಕಾಲ ಇದ್ದ ಅವರು ಎಲ್ಲರ ಗಮನ ಸೆಳೆದರು. ಸದ್ಯ ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಬೆಂಗಳೂರು ಐಕಾನ್ ಆಗಿ neethu vanajakshi ಅವರು ಆಯ್ಕೆಯಾಗಿದ್ದಾರೆ. ಆ ಕುರಿತು ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಹೈಲೈಟ್ಸ್. bigg boss reality ಶೋನಿಂದ ಜನಪ್ರಿಯತೆಯನ್ನು ಹೆಚ್ಚಿಸಿಕೊಂಡಿರುವ neethu vanajakshi. Neethu vanajakshi ಅವರು ಟ್ಯಾಟೂ ಆರ್ಟಿಸ್ಟ್, ಮಾಡೆಲ್ ಕೂಡ ಆಗಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನೀತು ಅವರನ್ನು ನಮ್ಮ ಬೆಂಗಳೂರು ಐಕಾನ್ ಆಗಿ ಆಯ್ಕೆ ಮಾಡಲಾಗಿದೆ. ಲೋಕಸಭಾ ಚುನಾವಣೆ ಹಿನ್ನೆಲೆ ಚುನಾವಣಾ ಸ್ವೀಪ್ ಜಾಗೃತಿ ಚಟುವಟಿಕೆಗಳ ಬಗ್ಗೆ ನಾಗರಿಕರಲ್ಲಿ ಜಾಗೃತಿ ಮೂಡಿಸುವ ನಮ್ಮ ಬೆಂಗಳೂರು ಐಕಾನ್ಸ್ ಆಗಿ ನಟ ರಮೇಶ್ ಅರವಿಂದ್, ಬಿಗ್ ಬಾಸ್ ಖ್ಯಾತಿಯ neethu vanajakshi, ಬ್ಯಾಡ್ಮಿಂಟನ್ ಆಟಗಾರ ಅನೂಪ್ ಶ್ರೀಧರ್, ಟೇಬಲ್ ಟೆನ್ನಿಸ್ ಆಟಗಾರ್ತಿ ಅರ್ಚನಾ ಜಿ ಕಾಮತ್ ಅವರನ್ನು ಆಯ್ಕೆ ಮಾಡಲಾಗಿದೆ. ತಮ್ಮನ್ನು ಬೆಂಗಳೂರು ಐಕಾನ್ ಆಗಿ ಆಯ್ಕೆ ಮಾಡಿರುವ ಹಿನ್ನೆಲೆಯಲ್ಲಿ neethu vanajakshi ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ಕೇವಲ ನನ್ನ ಗುರುತಲ್ಲ, ಮೊದಲನೆಯದಾಗಿ ನನ್ನನ್ನು ಬೆಂಗಳೂರು ಐಕಾನ್ ಆಗಿ ಆಯ್ಕೆ ಮಾಡಿದ ಮುಖ್ಯ ಚುನಾವಣಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಇದು ಕೇವಲ ನನ್ನ ಗುರುತಲ್ಲ, ತೃತೀಯಲಿಂಗಿ ಸಮಾಜದ ಹೆಮ್ಮೆ ಹಾಗೂ ಮಹಿಳೆಯರಿಗೆ ಸಲ್ಲುವ ಗೌರವವಾಗಿದೆ. ನಾನು ಬಾಲ್ಯದಿಂದಲೂ ಲಿಂಗ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಶೈಕ್ಷಣಿಕ ಸಮಸ್ಯೆಗಳನ್ನು ಎದುರಿಸಿ ತೃತೀಯಲಿಂಗಿ ಮೊದಲ ಟ್ಯಾಟೂ ಆರ್ಟಿಸ್ಟ್ ಆಗಿರುವ ಹೆಮ್ಮೆ ನನಗಿದೆ ಎಂದು neethu vanajakshi ಹೇಳಿದ್ದಾರೆ. ಚುನಾವಣೆಯು ಪ್ರಜೆಗಳ ಹಬ್ಬವಾಗಿದೆ. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಮಿಸ್ ಟ್ರಾನ್ಸ್ ಕ್ವೀನ್ ಇಂಡಿಯಾ ಪ್ರಶಸ್ತಿ ಪಡೆದುಕೊಂಡಿದ್ದೇನೆ. ಎರಡು ಸಾವಿರ ಇಪ್ಪತ್ತರಲ್ಲಿ ನಮ್ಮ ಭಾರತವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿದ್ದೇನೆ. ಕರ್ನಾಟಕದ ಪ್ರತಿಷ್ಠಿತ ರಿಯಾಲಿಟಿ ಶೋಗಳಾದ bigg boss kannada ಸೀಸನ್ ಹತ್ತು ಮತ್ತು ಸೂಪರ್ ಕ್ವೀನ್ನಲ್ಲಿ ಸ್ಪರ್ಧಿಸಿದ್ದೇನೆ. ಅನೇಕ ಪ್ರಶಸ್ತಿಗಳ ಗರಿಮೆಗೆ ನಾನು ಪಾತ್ರಗಳಾಗಿರುತ್ತೇನೆ. ಭಾರತ ದೇಶವು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿದ್ದು, ಕಳೆದ ಎಪ್ಪತ್ತೈದು ವರ್ಷಗಳಿಂದ ಪ್ರತಿ ಐದು ವರ್ಷಕ್ಕೊಮ್ಮೆ ಸಾಮಾನ್ಯ ಚುನಾವಣೆಯು ಪ್ರಜೆಗಳ ಹಬ್ಬವಾಗಿ ಗುರುತಿಸಿಕೊಂಡು ಬಂದಿದೆ ಎಂದು neethu vanajakshi ತಿಳಿಸಿದ್ದಾರೆ. ನಮ್ಮ ವೋಟಿಂಗ್ ಪವರ್ನ ಚಲಾಯಿಸಬೇಕು. ಪ್ರತಿ ಚುನಾವಣೆಗಳು ನ್ಯಾಯಸಮ್ಮತವಾಗಿ ನಡೆಯುತ್ತವೆ ಎಂಬ ಭರವಸೆ ನನಗೆ ಇದೆ. ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಬಗ್ಗೆ ಅರಿವು ಮೂಡಿಸಿ ಚುನಾವಣೆ ಯಶಸ್ವಿಯಾಗುವುದಕ್ಕೆ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡುತ್ತೇನೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಾಗಿ ಗುರುತಿಸಿಕೊಳ್ಳಲು ನಮ್ಮ ವೋಟಿಂಗ್ ಪವರ್ನ ಚಲಾಯಿಸಬೇಕು. ಯಾಕೆಂದರೆ ನಿಮ್ಮ ಮತ್ತು ನಮ್ಮ ಒಂದೊಂದು ವೋಟ್ ಕೂಡ ದೇಶದ ಅಭಿವೃದ್ಧಿಗೆ ಕಾರಣ.
ಇದೇ ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ನಡೆಯುತ್ತಿದೆ. ನಾನು ವೋಟ್ ಮಾಡುತ್ತಿದ್ದೇನೆ, ನೀವು ತಪ್ಪದೇ ವೋಟ್ ಮಾಡಿ ಎಂದು neethu vanajakshi ತಿಳಿಸಿದ್ದಾರೆ. ಬಿಗ್ ಬಾಸ್ ಶೋನಲ್ಲಿ ಮಿಂಚಿದ್ದ neethu vanajakshi. Bigg Boss Kannada season ಹತ್ತರಲ್ಲಿ neethu vanajakshi ಅವರು ಸ್ಪರ್ಧಿಯಾಗಿದ್ದರು. ಏಳು ವಾರಗಳ ಕಾಲ ಶೋನಲ್ಲಿದ್ದ neethu vanajakshi ಎಲ್ಲರ ಗಮನ ಸೆಳೆದರು. ಮೂಲತಃ ಗದಗ ಜಿಲ್ಲೆಯವರಾದ ನೀತು ಮೂಲ ಹೆಸರು ಮಂಜುನಾಥ್. ಹುಟ್ಟುವಾಗ ಹುಡುಗನ ರೀತಿಯೇ ಇದ್ದ ಅವರು ಬೆಳವಣಿಗೆಯಾದಂತೆ ದೇಹದಲ್ಲಿ ಬದಲಾವಣೆ ಆಯಿತು. ಈಗ ಅವರು neethu vanajakshi ಆಗಿ ಬದಲಾಗಿದ್ದಾರೆ. ಮಾಡೆಲಿಂಗ್ ಕ್ಷೇತ್ರದಿಂದ ಅಭಿನಯದತ್ತಲೂ ನೀತು ಮುಖ ಮಾಡಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಫ್ರೆಂಡ್ಸ್. Thanks for watching.